ಹದಿನಾರು ಲೀಟ್ರ್ ಆತಂದ್ರೆ ನಿಮಗೆ ಏನಿಲ್ಲ ಅಂದ್ರೂ ಒಂದು ನಾಲ್ಕು ಎಕರೆ ಐದು ಎಕರೆ ಇರೋರು ರೈತ್ರಿಗೆ ಫುಲ್ ಅನುಕೂಲ ಅದು.
ಸ್ಪ್ರೇ ಮಾಡ್ತಾರೆ.
ಸ್ಪ್ರೇನು ಮಾಡ್ಬೋದು, ಡ್ರಿಪ್ನಾಗ ಉಡ್ಬೋದು ತೋಟಗಾರಿಕೆ ಬೆಳೆ ಇತ್ತಂದ್ರೆ. ಆಮೇಲೆ ಒಣ ಬೇಸಾಯದವ್ರು ಇತ್ತಂದ್ರೆ ಇದು ಪಂಚಗವ್ಯ ಸ್ಪ್ರೇ ಮಾಡ್ಬೋದು ನೀವು. ನೀವು ಯೂರಿಯಾ ಡಿ ಎ ಪಿಗೆ ಚೆಲ್ಲೋದು ಅವಶ್ಯಕತೆಯೇ ಇಲ್ಲ.
ಅಲ್ಲಿ ಸರ,
ಜಮೀನಿಗೆ ಸ್ಪ್ರೇ ಮಾಡೋದೇನ್ರಿ?
ಹಾಂ ಹ್ಞೂ
ಇನ್ನೊಂದು ಒಂದು ಮಾತು ಕೇಳಿದ್ರಿ, ಇದು ನಾಲ್ಕು ಎಕರೆ ಕಲ್ಲಂಗಡಿ ಮಾಡ್ತಿರಲ್ಲ, ಅದಕ್ಕೆ ನೀವು ಪೂರ ಫಡ ಹಚ್ಚಿ ಲಾಸ್ಟಿನ ತನಕ ಏಟು ಬರ್ತದೆ ನಿಮ್ಮ ನಿಮ್ಮ ಔಷಧಿಯಿಂದ ಮಾಡ್ಬೇಕಾದ್ರೆ ಖರ್ಚು?
ಹ್ಞೂ ನಮ್ಮ ಇದರಿಂದ ಮಾಡ್ಬೇಕಾದ್ರೆ ಫಸ್ಟ್ ಫಸ್ಟ್ ಹಿಡಿದು ಲಾಸ್ಟಿನ ತನಕ ಮಾಡ್ಬೇಕಾದ್ರೆ ನಾವು <coughs> ಮೊದಲನೇದು ಅಗಿ ನಾವು ಹೇಳ್ತೀವಿ, ನೀವೇ ತೊಗೊಂಬರ್ಬೇಕು ಅಗಿ.
ಪೂರಾ ಪೂರಾ ಫಸ್ಟ್ ಹಿಡಿದು ಲಾಸ್ಟಿನ ತನಕ ಫಡ ಒಂದು ಆಗಿದ್ದು ಬಿಡಿರಿ ಸರ, ನಿಮ್ಮ ಇದು ಎಕ್ಸೆ ಖರ್ಚು ರೀ.
ಹ್ಞೂ ಅಗಿ ತರಬೇಕು. ನಮ್ಮದು ಒಂದು ಎಕರೆಗೆ ಒಂದು ಎಕರೆಗೆ ನಿಮಗೆ ಸ್ಟಾರ್ಟಿಂಗಿಂದ ಹಿಡಿದು ಕೊನೆವರೆಗೆ ಒಂದು ಎಕರೆಗೆ ನಮ್ಮದು ಸುಮಾರು ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತೈದು ನೂರಿಂದ ಇಪ್ಪತ್ತಾರು ನೂರು ರೂಪಾಯಿ ಬರ್ತೈತೆ ನಮ್ಮದು ಮೆಡಿಸಿನ್ ಖರ್ಚು.
ಹ್ಞೂ ಹಾಂ, ಲಾಸ್ಟ್ ಲಾಸ್ಟ್
ಲಾಸ್ಟ್ ಮುಗೀತು ನಿಮಗೆ ಪೂರ್ತಿ. ಆದ್ರೆ ನೀವೇನು ನಾವು ಹಾಂ ಮಲ್ಟಿ ಹಾಂ ಅದು ಮಾಡಿರಿ, ಔಷಧ ಅಷ್ಟು ಬಂದುಬಿಡ್ತದೆ ನೀವು ಒಂದು ಎಕರೆದಾಗ.
ಮಲ್ಚಿಂಗ್ ಪೇಪರ ಹಾಗೆ ಎಲ್ಲ ತರ್ತೇವೆ, ಡ್ರಿಪ್ ಎಲ್ಲ ಮಾಡ್ತೀವಿ.
ಆಮೇಲೆ ನಾವು ಟೈಮಿಂಗ್ ಕೊಟ್ಟಿರ್ತೀವಿ ನಿಮಗೆ, ಈ ಟೈಮಿಗೆ ಇದನ್ನು ಸ್ಪ್ರೇ ಮಾಡಿರಿ, ಇದು ಡ್ರಿಪ್ನಾಗ ಬಿಡಿರಿ. ಆಮೇಲೆ ನೀವೇನು ಮಾಡ್ಬೇಕಂದ್ರೆ ನೀವು ಅಗಿ ಹಚ್ಚ ಮುಂದಾಗಿಂದು ಅಗಿ ಹಚ್ಚಿದ ಮೇಲೆ ವಾರ ಹದಿನೈದು ದಿವ್ಸಕ್ಕೊಮ್ಮೆ ನೀವು ಮೊಬೈಲಾಗ ಫೋಟೋ ತೆಗೆದು ನಮಗೆ ಕಳಿಸ್ಕೋತಿರ್ಬೇಕು ನೀವು.
ಹಾಂ ಹಾಂ, ಅದು ಮಾಡ್ಬೇಕು.
ಆಮೇಲೆ ನಾವು ನೋಡ್ಲಾರೆ ಅಂತೂ ಏನೂ ಹೇಳಂಗಿಲ್ಲ.
ಹಾಂ
ಹಾಂ, ನಾವು ನೋಡ್ತೀವಿ, ನೋಡಿ ಇದನ್ನು ಮಾಡಿರಿ ಇದನ್ನು ಮಾಡಿರಿ ಅಂತ ಗೈಡ್ ಮಾಡ್ತೀವಿ ಗೈಡ್ ಮಾಡ್ತೀವಿ. ಅದನ್ನು ನೀವು ಪೂರ್ತಿ ನಿಮ್ಗೆ ರಿಸಲ್ಟ್ ಕೊನೆವರೆಗೆ ಎಂಡ್ ತನಕ ಹಾರ್ವೆಸ್ಟ್ ಬರೋ ತನಕನೂ ಹೂವು ಆಗ ಮುಂದಾಗ ಹೂ ಉದುರ್ಲಾರ್ದಂಗೆ, ರೋಗ ಬರಲಾರ್ದಂಗೆ ಅವೆಲ್ಲ ಸೋಲಾರ್ ಟ್ರ್ಯಾಪ್ ಅಂತ ಬರ್ತಾವೆ. ಮತ್ತು ನೀವು ಕೆಲವೊಂದು ಇಕ್ವಿಪ್ಮೆಂಟ್ಸ್ ಅದಾವೆ ಕೃಷಿ ಒಳಗೆ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಐತೆ ಅದು. ಈಗ ನೀವು ಮೆಣ್ಸಿನ ಗಿಡ ಹಚ್ತೀರಿ, ಆಮೇಲೆ ಬೇರೆ ಹಣ್ಣಿನ ಗಿಡಗಳು ಹಚ್ತೀರಿ, ಅವಕ್ಕೆಲ್ಲ ಹುಳ ಗಿಳ ಅದೆಲ್ಲ ಬರ್ತಾವೆ, ಹೌದಿಲ್ಲ?
ಬೇಡಪ್ಪ, ಡೈರಿ.
ಆ ಹುಳ ಕಂಟ್ರೋಲ್ ಮಾಡ್ಲಿಕ್ಕೆ ಟ್ರ್ಯಾಪ್ ತಂದು ಹಾಕ್ತೀರಿ ನೀವು, ಸೋಲಾರ್ ಟ್ರ್ಯಾಪ್.
ಹೌದು ಸರ್.
ಇವು ಸೋಲಾರ್ ಟ್ರ್ಯಾಪ್ ಅಂತಂದ್ರೆ ಇವು ಇರ್ತಾವೆ, ಸೊ ಸೊ ಐತಿನಿ ಸ್ಟಿಕ್ಕಿ ಟೇಪ್ ಹಳದಿವು.
ಹಾಂ, ಸ್ಟಿಕ್ ಸ್ಟಿಕ್ ಹಾಂ
ಅದು ಅದು ಹಚ್ಚೋದ್ರಿಂದ ಏನಾಗ್ತದಂದ್ರೆ ನಿಮ್ಮ ಏರಿಯಾದಾಗ ಜೇನಿನ ಸಂತತಿನೇ ಕಡಿಮೆ ಆಗ್ತದೆ.
ಹಾಂ ಹಾಂ
ಯಾಕಂದ್ರೆ ಅವು ಬಂದು ಅದಕ್ಕೆ ಕಂಡ್ಕೊಂಡ್ಬಿಡ್ತಾವೆ ಜೇನು ಹುಳ.
ಹಾಂ
ಯಾವಾಗಲೂ ಹಾಳು ಮಾಡೋಂಥ ಹುಳ ಯಾವಾಗ ಬರ್ತಾವಂದ್ರೆ ಸಾಯಂಕಾಲ ಆರಿಂದ ಸ್ಟಾರ್ಟ್ ಆಕ್ಕಾವು.
ಹಾಳು ಮಾಡೋದಿಲ್ಲ.
ಹಾಂ, ಅವು ಹುಳ ಅಷ್ಟೇ ಬೀಳಬೇಕು, ಇದಕ್ಕೆಲ್ಲ ಹುಳುಗಳು ಹತ್ಕೊಂಡ್ಬಿಡ್ತಾವೆ.
ಹಾಂ ಹಾಂ
ನಮ್ದು ಸೋಲಾರ್ ಟ್ರ್ಯಾಪ್ ಏನು ಮಾಡ್ತದಂದ್ರೆ ಸಾಯಂಕಾಲ ಬರ್ತಕ್ಕಂಥ ಏನು ಹುಳ ಇರ್ತಾವಲ್ಲ ಇನ್ಸೆಕ್ಟ್ಸ್, ಅವೇ ಹುಳ ಡ್ಯಾಮೇಜ್ ಮಾಡು ಫ್ಲವರ್. ಅದು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಬೆಳಿಗ್ಗೆ ನಸಿಕಿನಾಗ ಬರ್ತಾವೆ, ಇಲ್ಲಾಂದ್ರೆ ರಾತ್ರಿ ಬರ್ತಾವೆ.
ಸರ್, ಪಂಚಗವ್ಯಕ್ಕೆ ಏನೇನು ಹಾಕೋತ್ರಿ? ಅವ್ರು ಟ್ರೈನಿಂಗ್ ಕೊಡ್ತಾರ, ಹೇಳ್ತಾರೆ.
ಪಂಚಗ ಅದು ಹೇಳ್ತೀನಿ ತೋರಿ ನಿಮಗೆ, ಪಂಚಗವ್ಯದ ಹೇಳ್ತೀನಿ ನಿಮ್ಗೆ ಲಾಸ್ಟಿಗೆ, ಅದನ್ನೆಲ್ಲ ಬರ್ಸ್ತೀನಿ ನಿಮಗೆಲ್ಲ. ಹ್ಞೂ ಇದನ್ನು ಸೋಲಾರ್ ಟ್ರ್ಯಾಪ್ ಒಂದು ಸರಿ ಹಾಕೊಂಡ್ರೆ ಸೋಲಾರ್ ಮೇಲೆ ಚಾರ್ಜ್ ಹಾಕದ, ತಾನೇ ಆನ್ ಹಾಕದ. ಅದು ಬುಡಕ್ಕೆ ಒಂದು ಬುಟ್ಟಿ ಇಟ್ಟಿರ್ತೀವಿ, ಅದ್ರಾಗ ಸೋಪ್ ವಾಟ್ರ್ ಹಾಕಿಬಿಡೋದು. ಈ ಶಾಂಪೂರಿ ಹಾಕ್ರಿ, ಇಲ್ಲ ಸಾಬೂನು ಪುಡಿಯಾರಿ ಹಾಕಿ ನೀರಾಗ ಕಲಿಸ್ಬಿಡ್ರಿ. ರಾತ್ರಿ ಆನ್ ಹಾಕದ, ಅದಕ್ಕೆ ಅಟ್ರಾಕ್ಟಾಗಿ ಹುಳ ಬಂದು ಅಲ್ಲಿ ಬೀಳ್ತಾವೆ. ನಿಮ್ಮ ಹಣ್ಣಿನ ಗಿಡಗಳು ಡ್ಯಾಮೇಜ್ ಮಾಡಲ್ಲ. ಈ ಬದ್ನೆಕಾಯಿ, ತರಕಾರಿ ಅವು ಹಾಕಿರ್ತಾರಲ್ಲ, ಹೂವು, ಅದು ಡ್ಯಾಮೇಜ್ ಮಾಡಲ್ಲ. ಇದು ಕಾಯಂ ವರ್ಷ ನಡೀತಿರ್ತದೆ, ಇದ್ರದ್ದೇನಿಲ್ಲ. ಒಂದು ಸರಿ ತೊಗೊಂಬಿಟ್ರೆ ಇದು ಕಂಟಿನ್ಯೂ ಯೂಸ್ ಆಗ್ತೈತಿ. ಇದನ್ನು ಬಳಸ್ಕೋಬೋದು. ಇದರಿಂದ ನೀವು ಎಷ್ಟೊಂದು ಡಿಸೀಸ್ ಕಂಟ್ರೋಲ್ ಆಗ್ತದೆ. ಹ್ಞೂ ಆಮೇಲೆ ಇವು ಮೆಡಿಸಿನ್ ಅಂತೂ ನಿಮಗೆ ಕಾಸ್ಟ್ ಕಡಿಮೆ ಅದ. ಆಮೇಲೆ ನಿಮಗೆ ಈ ಹೋಮಿಯೋ ಮೆಡಿಸಿನ ನೀವು ಇಲ್ಲಿ ಯಾರೂ ಮಾಡಿಲ್ಲ ಇನ್ನೂ ತನಕ.
ಹ್ಞೂ ಮಾಡಲಿ ಸರ್.
ಫಸ್ಟ್ ಟೈಮ್ ಇದ್ರ ಬಗ್ಗೆ ನೀವು ನಮ್ಮ ಬಗ್ಗೆ ಕೇಳಕತ್ತೀರಿ. ಅವ್ರಿಗೆ ಮೆಡಿಸಿನು ಕೊಟ್ಟಿವಿ, ಅವ್ರು ಇನ್ನೂ ಯೂಸ್ ಮಾಡಿಲ್ಲ ಅನ್ಕೋತೀನಿ ನಾನು. ನಿಮ್ಗೆ ಅದು ರಿಸಲ್ಟ್ ಬೇಕಂದ್ರೆ ತರಕಾರಿ ಏನರ ನೀವು ಮಾಡಿರಿ ಒಂದು ಬಿಗೆ ನಿಮ್ಮ ಮನೆ ಪೂರ್ತೈಕೆ, ಅದಕ್ಕೆ ಹಾಕ್ರಿ, ಒಂದು ವಾರದಾಗ ರಿಸಲ್ಟ್ ಬರ್ತೈತೆ ನಿಮ್ಗೆ. ಅದ್ರ ಅದು ರಿಸಲ್ಟ್ ಬಂದಿಂದೆ ನೀವು ಮುಂದುವರೀರಿ, ಅಲ್ಲಿ ತನಕ ನೀವೇನು ಮಾಡೋಕೆ ಹೋಗ್ಬೇಡ್ರಿ.
ಯಾಕೆ ಅದು ಗೊತ್ತಾಗ ಡಾಕ್ಟ್ರ್ ಇಲ್ಲಿ ಹೋದ್ರೆ ಕಮ್ಮಿ ಆಗ್ಯದ ಅಂದ್ರೆ ಅಲ್ಲೇ ಬರ್ತಾರೆ ಪೇಷಂಟ್ ಹೊಸ ಮಂದಿ ರೀ.
ನಿಮಗೆ ಕ ನಮ್ಗೆ ಅದೇ ಅದ ನಮ್ಮ.
ಮತ್ತು ಕಮ್ಮಿ ಆಗಿಲ್ಲ ಅಂದ್ರೆ ಅದು ಬೇಡಪ್ಪ ಡಾಕ್ಟರ್ ಚಲೋ ಇಲ್ಲ ಅಂತಾರೆ.
ಹಾಂ,
ನಾನು ನಾನು ಪ್ರಾಕ್ಟೀಸ್ ಮಾಡ್ತೀನಿ ಸರ್, ನಾನು ಆರೋಗ್ಯ ಡಾಕ್ಟರ್.
ಹೌದೇನು ರೀ? ಹ್ಞೂ
ನಾ ಇಪ್ಪತ್ತು ಲಕ್ಷ ರೂಪಾಯಿ ಹಾಳಿದ್ದೀನಿ ಸರ್ ಹೊಲ್ದಾಗ ರೀ, ಆರು ಎಕರೆ ಹೊಲ್ದಾಗ.
ಹಾಂ ಹಾಂ ರೀ.
ಕೇಳಬೇಡ್ರಿ ಕೇಳಬೇಡ್ರಿ.
ಅದಕ್ಕೆ ಅದಕ್ಕೆ ಈಗ ಕಬ್ಬು ಕಬ್ಬಿನಾಗೂ ನಿಮ್ಗೆ ಇಳುವರಿ ತೆಗೆದು ತೋರಿಸ್ತೀನಿ. ಆಮೇಲೆ ನಿಮಗೆಲ್ಲ ಕನ್ಫರ್ಮ್ ಆಗಿ ಓಕೆ ಆತಂದ್ರೆ ನೀವು ನಾವೇನು ಮಾಡ್ತೀವಿ, ನೀವು ಇಲ್ಲ ನೀವು ಹೇಳೋದ್ರ ಮೇಲೆ ನಂಬಿಕೆ ಅದ ಒಟ್ಟು ಕೊಡ್ರಿ ಅಂದ್ರೆ ನಾವು ಕೊಡಂಗಿಲ್ಲ ಮೆಡಿಸಿನ್.
ನಮ್ಮದು ಒಂದು ಜರ ಕರ್ಲ್ ಬರುತ್ತೆ ಜಮೀನು, ಕರ್ಲ್ ಕರ್ಲ್ ಸರ್ ಗೊತ್ತಿಲ್ಲ ಸರ್ ನಿಮ್ಗೆ?
ಹಾಂ ಹಾಂ ಕರ್ಲ ಗುರ್ತು. ಹ್ಞೂ
ಹಾಂ, ಅದು ಜರ ಮಿಕ್ಸ್ ಕರ್ತಾರೆ ಜರ ಜಮೀನು.
ಹ್ಞೂ
ಅದಕ್ಕೆ ಏನು ಬೆಳೆ ಆಗ್ತದ, ಅದು ಹ್ಯಾಂಗೆ ಮಾಡ್ಬೇಕು ನಮ್ಗೆ ಹೇಳ್ರಿ. ಅದಕ್ಕೆ ಈಗ ಬಂದೀನಿ ಸಾಹೇಬ್ರು ಹೇಳ ನಿನ್ನ ನಾ ಎಲ್ಲ ಭೇಟಿ.
ಹ್ಞೂ ನಾನು ನಿಮ್ಗೆ ಅದ್ರದ್ದು ಕಳಿಸ್ತೀನಿ ತಗೋರಿ. ನಮಗೆ ಏನಿಲ್ಲ, ಸ್ವಲ್ಪ ಮಣ್ಣು ಯಾವ ಥರ ಮನೆ ಸ್ಟ್ರಕ್ಚರ್ದು ಒಂದು ಫೋಟೋ ಕಳಿಸ್ರಿ, ಆಮೇಲೆ ನಿಮ್ಮದು ಸಾಯಿಲ್ ಒಂದು ಟೆಸ್ಟ್ ಮಾಡಿಸ್ರಿ, ಆ ರಿಪೋರ್ಟ್ ಅವೆರಡು ಕಳಿಸ್ರಿ.
ಹಾಂ ರೀ. ಹಾಂ ಹಾಂ.
ಅಲ್ಲಿ ಏನು ಬೆಳಿಬೋದು ಏನು ತೆಗಿಬೋದು ಅನ್ನೋದು ಹೇಳ್ತೀನಿ ನಾನು ನಿಮ್ಗೆ. ಅದೊಂದು ಆ ನಿಟ್ಟಿನಾಗ ಈಗ ನೋಡಿರಿ, ನಿಮ್ಗೆ ನಿಮಗೆ ಗೊಬ್ಬರದಾಗ ಸೇವ್ ಆತು, ಆಮೇಲೆ ವೈಜ್ಞಾನಿಕ ತಂತ್ರಜ್ಞಾನದೊಳಗೆ ಸೇವ್ ಆತು, ಹೌದ್ರಿ?
ಕಸ ತೆಗಿಯೋದು ಮಷಿನ್ ತೊಂದೇ ಬಿಡ್ತೇವೆ ಸರ್, ಕಿರಿಕಿರಿ ಭಾಳ.
ಹಾಂ ಹಾಂ ಕಸ ತೆಗೆದು ಮಷೀನ್ ಆತು. ಆಮೇಲೆ ನಾ ಇನ್ನೊಂದು ಹೇಳ್ತೀನಿ, ಇಲ್ಲಿ ಎಷ್ಟೆಲ್ಲ ನಾವೆಲ್ಲ ಸೇರೀವಲ್ಲ, ಇಲ್ಲಿ ನಾವು ಎಲ್ಲರೂ ಕೂಡಿ ಮಾಡಿದ್ರೆ ಇನ್ನಷ್ಟು ಅನುಕೂಲ ಆಗ್ತದೆ ನಿಮ್ಗೆ.
ಹ್ಞೂ ಹಾಂ ಹಾಂ ಬರೋಬರ್
ಹೆಂಗೆ ಅನುಕೂಲ ಆಗ್ತದ ಅಂತಂದ್ರೆ, ನೀವೊಂದು ಕಮ್ಯುನಿಟಿ ಡೆವಲಪ್ ಮಾಡ್ಕೋರಿ. ಒಂದು ಕಮ್ಯುನಿಟಿ ಅಂದ್ರೆ ಒಂದು ಸಂಘ ಸಂಸ್ಥೆ ಕಮ್ಯುನಿಟಿ ಡೆವಲಪ್ ಮಾಡ್ಕೊಂಡ್ರಂದ್ರೆ ನೀವು ಏನೇ ಮೆಡಿಸಿನ್ ಪರ್ಚೇಸ್ ಮಾಡ್ಬೇಕಾದ್ರೂ ಎಲ್ಲರೂ ಕೂಡಿ ಪರ್ಚೇಸ್ ಮಾಡಿದ್ರಂದ್ರೆ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಖರ್ಚು ಉಳಿತದೆ, ಹೌದ್ರಿ? ಆಮೇಲೆ ನಿಮಗೆ ಎಲ್ಲರೂ ಕೂಡಿ ತರಿಸ್ಕೊಳ್ಳೋದು ಒಂದು ಸಂಘದ ಥರ, ಒಂದು ಯೂನಿಟಿ ಥರ ಮಾಡಿಕೇಶನ್ ನೀವು ಬೆಳ್ಕೋತ ಹೋದ್ರಂದ್ರೆ ಇದ್ರಾಗ ಯಾರಿಗೂ ಭೇದ ಭಾವ ಬರಂಗಿಲ್ಲ, ಒಂದನೇದು,
ಬರೋಬರ್.
ಮಾರ್ಕೆಟ್ನು ಸಸ್ತ ಮಾರ್ಕೆಟ್ನು ಆಗ್ತದೆ.
ಹೌದ್ರಿ? ಹಾಂ, ಮಾರ್ಕೆಟ್ ಆಗ್ತದ,
ಸಾವ್ಕಾರಿಗೆ ಬೇಕಾಗ್ತದೆ, ಸಾವ್ಕಾರ ಕೂಡ ನಮ್ಮದು ಒಂದು ಹಾಕ್ರಿ ಮಾಲಕರ ಅಂದ್ರೆ ಅವ್ರದ್ದು ಬರ್ತದೆ ನಮ್ಮದು ಬರ್ತದೆ, ನಮ್ಮದು ಸಸ್ತ ಆಗ್ತದೆ.
ಸಸ್ತ ಆಗ್ತದ ಟ್ರಾನ್ಸ್ಪೋರ್ಟೇಷನ್, ಹೌದಿಲ್ಲ ರೀ? ಆಮೇಲೆ ಇನ್ನೊಂದು ವಿಷಯ ಏನಾಗ್ತದಂತಂದ್ರೆ, ಈಗ ನೀವು ಏನೇ ಒಂದು ಮಷಿನರಿ ಆಗಲಿ, ಏನೇ ಆಗಲಿ, ಏನೇ ಐಟಮ್ಸ್ ಆಗಲಿ ಒಟ್ಟಿಗೆ ತರಿಸೋದ್ರಿಂದ ನಿಮಗೆ ಬೆನಿಫಿಟ್ ಅದ. ಆಮೇಲೆ ಈ ಥರ ಕಮ್ಯುನಿಟಿ ಡೆವಲಪ್ ಮಾಡಿದಂದ್ರೆ ಕೆಲವೊಂದು ಗೋರ್ಮೆಂಟ್ ಸವಲತ್ತುಗಳು ಯಾವ ರೀತಿ ನಾವು ಇದನ್ನು ಮಾಡ್ಬೋದು ಅನ್ನೋದು ಹೇಳ್ಬೋದು.
ನೀವು ನೀವು ಅದು ನೀವು ಮಾಡ್ತೀರಿ ಮ್ಯಾಗ.
ಹಾಂ, ಅದು ನಾವು ಇದನ್ನು ಮಾಡ್ತೀವಿ ಮೇಲೆ. ಆ ರೀತಿ ನಾವು ಮಾಡಿದಾಗ ಏನಾಗ್ತದೆ, ಪ್ರತಿಯೊಂದು ಇವತ್ತು ಬೀಜ ಆಗಲಿ ಇದಾಗಲಿ ನಿಮ್ಮಲ್ಲಿ ಏನು ಸಮಸ್ಯೆ ಅದ, ಏನು ತೊಂದರೆ ಅದ, ಈ ಸದ ನಾವು ಅಲ್ಲಿಂದ ಬಂದು ನಿಮಗೆ ಗೈಡ್ ಮಾಡ್ತೀವಿ. ನಿಮಗೆ ಏನಾರ ಒಂದು ಟ್ರೈನಿಂಗ್ ಕೊಡ್ತೀವಿ, ಗೈಡ್ ಮಾಡ್ತೀವಿ, ನಿಮಗೆ ಸಪೋರ್ಟ್ ಮಾಡ್ತೀವಿ. ಈಗ ನಾವು ಅಲ್ಲಿಂದ ಬರಬೇಕಾದ್ರೆ ಖರ್ಚು ವೆಚ್ಚ ಅಂತಿದ್ದೇ ಇರ್ತದೆ, ನಾವು ಬರಬೇಕು ಹೋಗಬೇಕು ಅಂತ. ಈಗ ನೀವು ಒಬ್ಬರೇ ಕರ್ಸಿದ್ರೆ ನಿಮಗೆ ಹೆವಿ ವಜ್ಜೆ ಆಕ್ಕದಿಲ್ಲ ರೀ.
ವಜ್ಜೆ ಆಗ್ತದೆ. ಹ್ಞೂ
ಅದೇ ಒಂದು ಕಮ್ಯುನಿಟಿ ಒಂದು ಸಂಘದ ಥರ ನೀವು ಮಾಡ್ಕೇಸಿಂದ ನಮ್ಮನ್ನು ಕರ್ಸಿದ್ರೆ ವಜ್ಜೆ ಆಕ್ಕದಲ್ಲ, ಹೌದಿಲ್ಲ ರೀ?
ವಜ್ಜೆ ಆಗಲ್ಲ ರೀ, ಹಗರ್ ಬರ್ತದೆ ರೀ
ಈಗ ಒಬ್ಬರು ಒಂದು ಎರಡು ಸಾವಿರ ರೂಪಾಯಿ ಖರ್ಚು ಮಾಡಿ ಒಬ್ಬರು ಕರ್ಸೋ ಬದ್ಲಿನೇ ಎಲ್ಲರಿಗೆ ನೂರು ನೂರು ರೂಪಾಯಿ ಹೋತಂತಂದ್ರೆ ಅದು ವರ್ಕೌಟ್ ಆಕ್ಕದಿಲ್ಲ ರೀ, ಸಸ್ತ ಆಕ್ಕದಿಲ್ಲ ರೀ.
ಸರ್. ಹಾಂ, ವರ್ಕೌಟ್ ಆಗ್ತದೆ.
ಮತ್ತು ನಾವು ಅಲ್ಲಿಂದ ಕರ್ಸ್ಕೊಟ್ಟು ಬಂದಾಗ ಸರ್ ಬರಾಗ ನೀವು ಇಂಥ ಒಂದು ನಾಲ್ಕು ಔಷಧ ಹಿಡ್ಕೊಂಬರ್ರಿ ಅಂತಂದ್ರೆ ಅಲ್ಲಿ ನಿಮ್ಗೆ ಟ್ರಾನ್ಸ್ಪೋರ್ಟೇಷನ್ ಖರ್ಚು ಉಳಿತಿಲ್ಲ,
ಹಾಂ, ಉಳಿತು.
ಹೌದಿಲ್ಲ ರೀ? ಈ ಥರ ನಾವು ಮಾಡಿದಾಗ ಪ್ರತಿಯೊಂದು ಇದ್ರಾಗೂ ನಾವು ಇದ್ರಾಗ ಸೇವ್ ಮಾಡಿದೆವು ಅಂದ್ರೆ ಇದೇ ಒಂದು ದೊಡ್ಡ ಲಾಭ ನಮಗೆ. ಅದ್ರನ್ನ
ಅಲ್ಲ ಸರ, ಈಗ ಇತ್ತಿತ್ತಲಾಗಿ ಅವು ಜಂಗ್ಲಿ ಅವು ಅಡವಿ ಪ್ರಾಣಿಗಳು ಭಾಳ ಕಾಟಾಗಿದೆ ಸರ್. ಕಬ್ಬನ್ನು ಇಡಲ್ವು, ಕಲ್ಲಂಗಡಿ ಇಡಲ್ವು.
ಹಾಂ
ಅವಕ್ಕೆ ಯಾನ್ರಿ ನೀವು ಏನ್ರಿ ಮತ್ತು ಅವು ಅವು ಒಂದು ಜರ ನೀವು ಏನ್ರಿ.
ಹಾಂ, ಕಾಡಂದ್ರಿ.
ಹಂದಿ ಕಾಟೆ ಭಾಳ ಅದ ರೀ ಸರ್.
ಹಾಂ, ಹಂದಿ ಕಾಟ. ಹಾಂ, ಮುಳ್ಳು ಹಂದಿ
ಮುಳ್ಳಂದೇನು ರೀ?
ಇಲ್ರಿ ಸರ್, ಮುಳ್ಳಂದಿಲ್ರಿ,
ರೀ, ಅಡವಿ ಹಂದಿ ರೀ.
ಇವ
ಇದೇ ಟೈಪ್
ನೀವು ಊರನ ಅಂದಿನ ಅಡವೆ ಬಂದಾರ.
ಊರಂದಿ.
ಇದೇ ಅಡವಿ ಸೇರ್ತದ್ರಿ
ಪೂರ ಊರ ಹಂದಿ ಟೈಪ್.
ಹಾಂ ಹ್ಞೂ
ಮುಳ್ಳು ಹಂದಿ ರೀ. ಹಾಂ
ಹಂಗೆ
ಯಾವ ಪೀಕನು ಮಾಡ್ಕೊಡಲ್ಲ.
ಅದೇ ರೀ
ಏದ್ರಿ ಮುಳ್ಳಂದಿ
ಸಾಹೇಬ್ರ, ಒಂದು ಎಕರೆ ಕಲ ಖಲಾಸ್ ಖಬರ್ ಅದ.
ಶೇಂಗಾ ಬಿತ್ತದ ಕಲಾಸಿ.
ಹಾಂ,
ಏನಂತೇಳಿ ಗೊತ್ತದಲ್ರಿ,
ಮುಳ್ಳಂದಿನೂ ಜಾಸ್ತಿ ಆಗ್ಯದ.
ಹ್ಞೂ
ಬೀಜಕ್ಕೆ ಹತ್ತದ ಸರ್ ಪೈಲೆ.
ಅದಕ್ಕೆ ನಿಮ್ಮ ಕಡೆಯಿಂದ ಏನು
ಹೇಳತ್ತದ ಬಾಡ್ ಹೋದಾಗ ಹೋತ ಮುಳ್ಳ.
ಹಾಂ ಕಾ
ಹ್ಞೂ
ಜಾಸ್ತಿ ಆಗ್ಯದ
ಮುಳ್ಳಂದಿ ರೀ ಕೇಳಬೇಡ್ರಿ, ಎಲ್ಲಿ ಬೇಕು ಅಲ್ಲಿ ರೀ.
ಅದು. ಸಂತಾನ ಭಾಳ ಆಗ್ಯದ ರೀ, ಮೊದಲು ಕಡಿಮೆ ಇತ್ತು, ಈಗ ಭಾಳ ಆಗ್ಯದ.
ಈ ಬೆಳೆ ಲಾಸ್ ಮಾಡತ್ತ ಸರ್ ಭಾಳ.
ಹಾಂ,
ಹ್ಞೂ ಹ್ಞೂ ಹ್ಞೂ
ಈ ಡ್ರಿಪ್ ಪೈಪ್ ಹಾಕ್ತೇವಲ್ರಿ, ಹೊಲ ಬಂದು ಕಡಿತೇವ್ರಿ ಅವಕ್ಕೆ ಹೊಲ.
ಹ್ಞೂ ಹ್ಞೂ
ಇಲ್ರಿ, ಮುಳ್ಳಂದಿ ಕಡಿತದ್ರಿ ಮ್ಯಾಮ್ ಅದು. ಅದೇ ಮು ಹಂದಿ ಮುಳ್ಳಂದಿನೇ ಕಡಿತದ್ರಿ ಅದು ಮಲ.
ಈಗ ಇನ್ನೊಂದೇನು ಗೊತ್ತಾ?
ಡ್ರಿಪ್ ಸರ್ ಬಿಡ್ರಿ, ಅದು ಬಿಡ್ತದ ಇದ್ರಾಗ ನೀರು ತುಂಬ್ತೀರ ಅದು.
ಹೊಲ ಬೆನ್ನರ್ತದ್ರಿ ಏನು ಇದ್ರಾಗ
ಏದ್ಗೆ ಏದ್ಗೆ ರೀ ಕಬ್ಬ
ನಾನು ಹಂಗೆ ಮಾಡೇನ್ರಿ.
ಇದ್ರಾಗ ಒಂದು ವ್ಯವಸ್ಥೆ
ಭಾಳ ಹೊಡಿತದ್ರಿ ಅದು.
ಹಾಂ ಹಾಂ
ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ದು
ತೆಂಗಿನ ಗಿಡ, ನಮ್ಮ ತೆಂಗಿನ ಗಿಡ
ತೆಂಗಿನ ಗಿಡ ಹೊಡಿತದ್ರಿ,
ಹಾಂ
ಹೊಡೆದವ.
ಎಲ್ಲ ಕೆಲಸ ಹಾಕಿದೇವ್ರಿ, ಟೇಪ್ಗಳು ಹಚ್ಚಿದೇವ್ರಿ.
ಹಿಡ್ ದಮ್ ತೆಂಗಿನ ಗಿಡ ಹೊಡಿತದ, ಗಾಳಿ ಹೊಡಿತದ.
ಹಾಂ
ನೀರು ತುಂಬಿಡೋದು ಎಲ್ಲಿ ಇಟ್ಟಿರ ಮತ್ತೆ
ಅದು ಹೊಲ ಕಡಿತದಂದ್ರೆ
ದೊಡ್ಡ ಗಿಡನೇ ಅಡ್ಡದ.
ನೀರು ತುಂಬಿಡೋದು.
ನಿಂದಿರಿ ನಿಂದಿರಿ ಸ್ವಲ್ಪ ನಿಂದಿರಿ. ಹಾಂ ನಿಂದಿರಿ. ಹಾಂ ಹೇಳ್ರಿ.
ಹೊಲ ಕಡಿತದ ಅಂದ್ರು ಆ ನೀರಿನ ಸಲ ಕಡಿತದ. ನೀರಿಂದು ಬಟ್ಲುಗಳು ಇಡ್ರಿ ಎಲ್ಲ ಒಳಗೆ, ಆ ಕಡೆ ಈ ಕಡೆ ಬರ್ತಾವ ಕಡಿತೇವೆ
ಹ್ಞೂ
ಮತ್ತೆ ಅವ್ರಿಗೆ ಆರು ಕೊಟ್ಟ ಪ್ಲೇನ್ ಐತಲ್ರಿ.
ಇಟ್ಟೇವ್ರಿ. ಈಗ ಬಂದೈತ್ರಿ ಕಡೆ
ಇಲ್ರಿ ಸರ,
ಹಾಂ
ಕಡೆದ್ ಬಂದೈತ್ರಿ.
ಅದೇ ನೀರಿನ ಸಂಬಂಧ ರೀ.
ಹಾಂ
ನುಗ್ಗಿ ಹಚ್ಚಿದೇವ್ರಿ ಆ ಮೆಣಸಿನ ಗಿಡದ ಅರ್ಧ ಭಾಗ ಪೂರಾವಾಗ ಡ್ರಿಪ್ ಮಾಡಿದೇವ್ರಿ.
ಹ್ಞೂ ಹ್ಞೂ
ದಿನ ಕಡಿತೈತ್ರಿ ಮೂರು ನಾಲ್ಕು ಐದು ಸಾವಿರ ಈಗೆಲ್ಲ.
ಕಡ್ದು ಮಾರ್ಚ್ ಏಪ್ರಿಲ್ ಮೇದ ಕಡಿಸ್ತಾರೆ ಅಟ್ಟೆ ಮಲಾರು.
ಹ್ಞೂ ಹ್ಞೂ
ಉಳ್ಕಿದ ಕಡೆ ಎಲ್ಲ ನೀರು ಸಿಗ್ತಾರೆ ಉಳ್ಕಿದಾಗ.
ಅದು ಎಷ್ಟು ಬಂದ ಬಳಕ ಕಡೆದೇ ಬಂದೈತ್ರಿ ಅದು.
ಹ್ಞೂ
ಇಲ್ಲ ಸರ, ಅದಕ್ಕೆ ಏನ್ರಿ ಸೊಲ್ಯೂಷನ್? ಅದು ಒಟ್ಟು ಹೊಲ್ದಾಗ ಬರ್ಲಾರಪ್ಪ ಏನ್ರಿ ಮತ್ತೆ ನಿಮ್ಮಲ್ಲಿ?
ಇಲ್ಲ, ಈಗ ನೀವು ಹೇಳ್ದಂಗೆ ಒಂದು ನೀರಿನ ಸಂಬಂಧನೂ ಕಡಿತಾವೆ.
ಹ್ಞೂ
ಬರೀ ಅವು ಅಷ್ಟೇ ಅಲ್ಲ, ನವಿಲುಗಳು ಸುದಿಗೆ ಕಡಿತಾವೆ ರೀ. ಇದು ಡ್ರಿಪ್ ಪೈಪ್ ತೂತು ಹಾಕ್ತಾವೆ ನವಿಲು.
ನವಿಲು ಭಾಳ ಅವರಿ ಸರ್ ನಮ್ಮ ಏರಿಯಾದಾಗ.
ಹಾಂ, ಅವು ಅವನು ಹಾಕ್ತಾವೆ. ಅದಕ್ಕೇನಂದ್ರೆ ಒಂದು ಈ ಸದ್ ನೀವು ಆಲ್ರೆಡಿ ಒಂದು ಫಿಫ್ಟಿ ಪರ್ಸೆಂಟ್ ಪರಿಹಾರ ಕಳ್ಕೊಂಡಿರಿ, ಅಲ್ಲೆಲ್ಲೆಲ್ಲ ನೀರು ಇಡ್ತೀರ ಅವಕ್ಕೆ, ಹೌದಿಲ್ಲ ರೀ? ನೀರಿಂದನೂ ಕಂಟ್ರೋಲ್ ಆಗ್ತದೆ. ಇನ್ನೊಂದು ಯಾವ ಪ್ರಾಣಿಗಳು ಬರ್ತಾವಲ್ಲ ಆ ಪ್ರಾಣಿ ಬರಲಾರ್ದಂಗೆ ಧ್ವನಿವರ್ಧಕಗಳು ಕುಂದರ್ಸೋದು.
ಹ್ಞೂ ವರ್ಕೌಟ್ ಆಗಲ್ಲ ಸರ.
ಇಲ್ಲ ನೀವು ವರ್ ಎಂಥವಲ್ರಿ.
ಈಗ ರೀ ಸಾವ್ಕಾರ ರೀ, ಹೊಲ ಇರ್ತದೆ ಮೂರು ಕಿಲೋಮೀಟ್ರ್, ಸಂಜೆ ಮಾಡಿ ಅವ್ರಿಗೆ ಹೋಗೋದಾಗಲ್ಲ ರೀ. ಅದು ಹಚ್ಚಬೇಕು ರೀ, ಮತ್ತೆ ಅಲ್ಲಿ ಹೊಳ್ಳಿ ತರ್ಬೇಕು ರೀ ಮುಂಜಾನೆ, ಮತ್ತೆ ಅದಕ್ಕೆ ಅದಕ್ಕೆ ಕಾಯ್ಕೊಂಡು ಹೋಗ್ಬೇಕು.
ಆಮೇಲೆ ಇನ್ನೊಂದು ಹೇಳ್ರೆ, ಒಣ ಬೇಸಾಯದಾಗ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಹಿಂಗೆಲ್ಲ ಹಾಂ
ಫಸ್ಟ್ ಆಫ್ ಆಲ್ ಒಣ ಬೇಸಾಯದಾಗ ಆಗಲ್ಲ. ಎಲ್ಲಿ ಕಂಟ್ರೋಲ್ ಆಗ್ತಾವತ್ತಂದ್ರೆ ತೋಟಗಾರಿಕೆ ಬೆಳೆ ಇರಬೇಕು, ಹೊಲ್ದಾಗ ದನಕರು ಇರಬೇಕು, ಅವ್ರು ಇರ್ತಿರ್ಬೇಕು, ಅಲ್ಲಿ ಇಲ್ಲಿ ಹಚ್ಕೊಂಡು ಮಾಡೋದು ಮೇಂಟೈನ್ ಮಾಡಕ್ಕೆ ಬರ್ತದೆ. ನೀವು ಎಲ್ಲೋ ಹೊಲ ಇಟ್ಟಿರ್ತೀರಿ, ಅಲ್ಲಿ ಕುಂದಿರ್ಸಿ ಬಂದ್ರೆ ನಾಳೆ ಮರುದಿವ್ಸ ಮತ್ತೊಮ್ಮೆ ಕಿತ್ಕೊಂಡು ಹೋಗ್ಬಿಡ್ತಾನೆ.
ಈ ಕಡೆ ಎದುರಿಗೆ ಬರ್ರಿ,
ಹೋಗ್ತಾರೆ ಸರ್.
ಅದು ಅದು ವರ್ಕೌಟ್ ಆಗಲ್ಲ.
ಅದು ಕ್ಯಾಮ್ರಾದಾಗ ಬರ್ ಕಿಲ್ ಬರ್ರಿ.
ಹ್ಞೂ ಹ್ಞೂ ಅದು ವರ್ಕೌಟ್ ಆಗಂಗಿಲ್ಲ.
ಪ್ರಶಾಂತ್ ಬಲ್ಲಿ ಬರ್ರಿ.
ಅದಕ್ಕೆ ಆ ನಿಟ್ಟಿನಲ್ಲಿ ನಾವೇನು ಮಾಡ್ತೀವಿ, ತೋಟಗಾರಿಕೆ ಹಣ್ಣಿನ ಬೆಳೆ ಅಂಥವು ಇಂಥವು ಇದು ಅಂತಂದ್ರೆ ಧ್ವನಿವರ್ಧಕ ಅಂತಂದ್ರೆ ಯಾವ ಪ್ರಾಣಿ ಬರ್ತಾವೆ ಅದ್ರ ಅದ್ರ ಎನಿಮಿ ಪ್ರಾಣಿ ಯಾವುದದ ಅದ್ರದ್ದು ಸೌಂಡ್ ಪ್ರೊಡ್ಯೂಸ್ ಮಾಡ್ತೈತೆ ಅದು.
ಪೇಪರ್
ಇದನ್ನು ಅದನ್ನು ಕುಂದಿಸ್ಕೋಬೋದು. ಆಮೇಲೆ ಇವೆಲ್ಲ ನೀವು ಏನಾಗ್ತದೆ ಕ ಇಷ್ಟೆಲ್ಲ ನೀವು ಪ್ರೊಟೆಕ್ಟ್ ಮಾಡ್ಬೇಕಾದ್ರೆ ಖರ್ಚು ಬ ಇದು ದುಡಿದ ಬ ಚಾರಣೆ ಖರ್ಚು ಬಾರಣೆ ಆದಂಗೆ ಸುತ್ತ ಅದು ಪ್ರೊಟೆಕ್ಷನ್ಗೆ ಖರ್ಚು ಮಾಡ್ದಂಗೆ ಆಗ್ತದೆ. ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ ಒಟ್ಟೆ. ಹಾಂ, ಈಗ ಏನು ಮೇಂಟೈನ್ ಮಾಡ್ಕೋತ ಹೊಂಟಿರಲ್ಲ, ನೀರು ಇಡ್ತೀರಿ ನೀರು ಇಡ್ರಿ. ಮತ್ತು ನೀವು ಲಾಭ ಜಾಸ್ತಿ ಇತ್ತಂದ್ರೆ ಸೋಲಾರ್ ಫೆನ್ಸೇ ಮಾಡಿಸ್ಬೋದು.
ಸೋಲಾರ್ ಹಾಂ
ಹಾಂ, ಲಾಭ ಇತ್ತಂದ್ರೆ ಈಗ ನೀವು ಬೆಳೆ ಲಾಭಿಗೆ ಅಷ್ಟು ಲಾಭ ಬರೋದಿಲ್ಲ. ಇನ್ನು ಮುಂದಿನ ಕಮರ್ಷಿಯಲ್ ಕ್ರಾಪ್ ಏನರ ದ್ರಾಕ್ಷಿ ದಾಳಿಂಬೆ ಮಾಡೋರಿಗೆ ಅದ್ರ ವರ್ಕೌಟ್ ಆಗ್ತೈತೆ ಅದು. ನೀವು ಈ ಥರ ಬೆಳೆ ಮೆಣಸಿನ್ಕಾಯಿ ನಿಂಬೆ ಗಿಡ ಇಂಥವಕ್ಕೆಲ್ಲ ಹಾಕ್ಕೊಂಡ್ರೆ ವರ್ಕೌಟ್ ಆಗಂಗಿಲ್ಲ. ಬಟ್ ಇರೋದ್ರಾಗೆ ಲಾಭ ಹೆಂಗೆ ಮಾಡ್ಕೋಬೇಕು. ಹ್ಞೂ, ಆಮೇಲೆ ಇನ್ನೊಂದು, ಮುಂಗಾರು ಬೆಳಿಬೇಕಾದ್ರೆ ಸ ಮೊದಲಿನ ಮಂದಿ ಎಲ್ಲ ಸಾಕಷ್ಟು ಸಿರಿಧಾನ್ಯಗಳು ಹಾಕ್ತಿದ್ರು. ಈಗಂತೂ ಹಾಕೋದೇ ಬಿಟ್ಬಿಟ್ಟಾರೆಲ್ಲ.
ಇಲ್ಲ, ಅದು ಪ್ರಾಬ್ಲಮ್ ಏನದ ಗೊತ್ತದ್ರಿ, ಕುಟ್ಲಿಕ್ಕೆ ಆಗಲ್ಲ ರೀ.
ಹ್ಞೂ,
ಅವು ಎಲ್ಲೋ ದೂರ ಮಷೀನವರು ಇದು ಮಾಡ್ಸ್ಲಿಕ್ಕೆ ಆಗಲ್ಲ. ಅಲ್ಲಿ ವ್ಯವಸ್ಥೆ ಬೇಕು ರೀ. ಸಿರಿಧಾನ್ಯಗಳು ನವಣೆ ಅಂತ ಬೆಳಿಬೇಕಾದ್ರೆ ರೀ.
ನೀವು ಬೆಳಿತೀರಂದ್ರೆ ನಿಮ್ಮ ಹೊಸ್ರು ನಡು ನಿಮ್ಮ ಊರಾಗ ಒಂದು ಸಣ್ಣದೊಂದು ಮಿಷಿನೇ ಹಾಕಿ ಕೊಟ್ಬಿಡ್ತೀವಿ ನಾವು.
ಇಲ್ರಿ, ಎರಡು ಮೂರು ವರ್ಷ ಆಯ್ತು ನಾವು ಹಾಕಿದೇವ್ರಿ.
ಹಾಂ ಹಾಂ
ಅದು ಹಕ್ಕಿಗಳು ಇಡಲಾಗ್ಯಾವ್ರಿ. ಯಾವ ಯಾರು ಏನು ಬಿತ್ತಲಾಗ್ಯಾರಲ್ರಿ ಜೋಳ ಇದು
ಹಾಂ
ಎಲ್ಲರೂ ಬಿತ್ತರಿ
ಸಜ್ಜೆ ಪಿಜ್ಜೆ ಏನು
ಸಜ್ಜಿ ಹಾಕೋದು
ಏನಾಗಲ್ಲ,
ಹಾಂ
ಎರಡು ಮೂರು ವರ್ಷ ಹಾಕಿ ಬಿಟ್ಟಿದಾರ ಒಟ್ಟ ಅದು ಅದು ಆಶೆನೆ ಮಾಡಿಲ್ರಿ
ಬಿಟ್ರಿ, ಜೋಳ ಹಾಕೋದು ಬಿಟ್ರ,
ಎಲ್ಲರೂ ಬಿತ್ತಿದ್ರೆ ಏನಾಗಲ್ಲ.
ಒಟ್ಟ. ಈ ಸಜ್ಜಿ ರೀ ಎಲ್ಲರ ಒಬ್ರು ಬಿತ್ತಲ್ಲ ಸರ್, ಪೂರ ಕಂಕಿನೇ ಹೋಗ್ತದ್ರಿ.
ಮತ್ತು ಸೂರ್ಯಪಾನ ಹಾಕೋದು ಬಿಟ್ರಿ. ಹಿಂಗಾಗಿ ಅವು ತಿನ್ಲಿಕ್ಕೆ ಏನಿಲ್ಲ.
ಎಲ್ಲರೂ ಬಲಿಸಿಟ್ಟು ಹೋಗ್ತದ್ರಿ.
ಹ್ಞೂ,
ಕೊರ್ಲೆ ಇವೆಲ್ಲ ಹಾಕಿ ಎರಡು ಮೂರು ವರ್ಷ ಹಾಕಿ ಬಿಟ್ಟು ಬಿಟ್ಟಿದಾರ ನಾವು ತೋಟ.
ರೋಗ ಆಗಿದ್ರೆ ಹಿಂಗಾಗಿ.
ಇಲ್ಲ ಇನ್ನೊಂದು ಯಾಕೆ?
ಸಾಹೇಬ್ರೆ ಸಾಹೇಬ್ರೆ ಇನ್ನೊಂದು ರೀ, ಸಾವ್ಕಾರ್ದು ಹೊಲ ದೊಡ್ಡ ದೊಡ್ಡದ ರೀ.
ಹಾಂ ರೀ, ಹ್ಞೂ, ಹಾಂ ರೀ,
ಅಲ್ಲಿ ಒನ್ ಟೈಮ್ ಹೋಗ್ತಾರೆ, ಒನ್ ಟೈಮ್ ಹೋಗಲ್ಲ.
ಬರ್ರಿ ಕಡೆ ಬರ್ರಿ ಈ ಕಡೆ.
ಹ್ಞೂ,
ಅಲ್ಲಿ ಯಾನ್ರಿ ಕ್ಯಾಮ್ರಾ, ಸೋಲಾರ್ ಕ್ಯಾಮ್ರಾ ಪಮ್ರಾ ಏನ್ರಿ ನೀವು
ಹಾರ್ಕ ಬರ್ಗ ನವಣೆ ಶಾವಂಗಿ ಕುಟ್ಟಕ್ಕೆ ಪ್ರಾಬ್ಲಮ್ ಅದ.
ಮಾಡ್ತೀವಲ್ಲ, ಎಲ್ಲ ಮಾಡಿಕೊಡ್ತೀವಿ ನಿಮಗೆ. ಇದು ಅಷ್ಟೇ ಇತ್ತಲ್ಲ.
ಜರ ಸೋಲಾರ್ ಕ್ಯಾಮ್ರಾ ಅಂದ್ರೆ ಆಯ್ತಂದ್ರೆ ಭಾಳ
ಇಲ್ಲಿ ಬರ್ಕಿಲ್ಲಿ,
ಹಾಂ,
ಈ ಕಡೆ ಬರ್ರಿ.
ಇಲ್ಲಿ ಮುಂದೆ ಬರ್ಕಿಲ್ಲಿ.
ಒಳಗೆ ಆಳುಗಳು ಕೆಲಸ ಮಾಡಲ್ಲ.
ಹ್ಞೂ,
ಅಲ್ಲ ಅಲ್ಲ ಎಲ್ಲಿ
ನಮ್ದು ಕಲಾಸ ಮಾಡೋದು ಒಂದ್ ಎರಡ್ ಮೂರ್ ಸಾಲ ಇದ್ದು ಒಟ್ಟ ಬಿಟ್ಟೆ ಬಿಟ್ಟೆವು.
ಬರ್ರಿ.
ಎಲ್ಲರೂ ಹಾಕಿದಾಗ ಅಷ್ಟು ಕಾಟ ಆಗಲ್ಲ.
ಹಾಂ,
ಬರ್ತಾನ ಮುಂದೆ ಬಾ, ಮುಂದೆ ಬರ್ರಿ ಈ ಕಡೆ.
ಈಗ ನೋಡಿರಿ, ಟೆಕ್ನಾಲಜಿ ತಂತ್ರಜ್ಞಾನ ಭಾಳ ಮುಂದುವರ್ದದ. ಈಗ ಸೋಲಾರ್ ಕ್ಯಾಮ್ರಾ ಅಷ್ಟೇ ಅತ್ತಲ್ಲ, ಮಾನಿಟ್ರಿಂಗ್ ಕ್ಯಾಮ್ರಾ, ಲೈಟಿಂಗ್ ಸಿಸ್ಟಮ್. ಆಮೇಲೆ ಈಗ ನೀವು ಬೆಳಿಗ್ಗೆ ನೀರು ಎಷ್ಟು ಕೊಡ್ಬೇಕು ಅನ್ನೋ ಸುದಕ್ಕೆ ಹೇಳ್ತದೆ.
ಬರ
ಯಾವ ಯಾವ ಟೈಮಿಗೆ ಕೊಡಬೇಕು, ಎಷ್ಟು ನೀರು ಹಾಕಬೇಕು. ಈಗ ಬೆಳಿಗ್ಗೆ ಏನಾಗ್ತದೆ, ಹೆಚ್ಚಿಗೆ ನೀರು ಕೊಟ್ಟರು ರೋಗ ಬರ್ತದೆ, ಕಡಿಮೆ ನೀರು ಕೊಟ್ಟರು ಈಲ್ಡ್ ಬರಲ್ಲ.
ಬರೋಬರ
ಬಟ್ ಅದಕ್ಕೆ ಎಷ್ಟು ಬೇಕು? ಈ ಸರಿ ಇಷ್ಟೆಲ್ಲ ನಾವು ಸಾಕಷ್ಟು ಜನ ಎಷ್ಟು ಕೂತೀವಿ, ಯಾರ್ಯಾರಿಗೆ ಎಷ್ಟೆಷ್ಟು ಹಸಿವಾಗ್ಯದ ಅನ್ನೋದು ಹೆಂಗೆ ತಿಳ್ಕೊತೀರಿ ನೀವು? ಗುರ್ತಾಕದನ್ರಿ?
ಗೊತ್ತಾಗ
ಗುರ್ತಾಗಲಿಲ್ಲ. ಈ ಸದ ನಿಮಗೆ ಹಸು ಅದ ಎಷ್ಟು ಅದನ್ನು ಗುರ್ತಿಲ್ಲ ನಮಗೆ. ನಿಮಗೆ ಒಂದು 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 ಪರಾತ್ನ್ಯಾಗ ಪೂರ್ತಿ ಎಲ್ಲ ಊಟ ತಂದು ಕೊಟ್ರೆ ನೀವು ಉಣಾಕಾಕ್ಕದ?
ಆಗಲ್ಲ.
ಹೌದಿಲ್ಲ ರೀ? ಉಣಾಕಾಗಲ್ಲ. ಹೆಚ್ಚಿಗೆ ಉಂಡ್ರೆ ಅಂದ್ರೆ ಏನಾಗ್ತದೆ, ಆರೋಗ್ಯ ಕೆಡ್ತದೆ. ಕಡಿಮೆ ಉಂಡ್ರೆ ಅಂದ್ರೆ ತೃಪ್ತಿ ಆಗಲ್ಲ.
ಆಗಲ್ಲ.
ಬೆಳಿಗ್ಗೂ ಹಾಗೆ ರೀ. ಅದಕ್ಕೆ ನೀರು ಎಷ್ಟು ಎಷ್ಟು ಕೊಡ್ಬೇಕು ಅಂತ ತಿಳ್ಕೊಬೇಕಾದ್ರೆ ಮೊದಲಿನ ಮಂದಿ ಏನಿಲ್ಲ, ಈಗ ನಿಂಬೆ ಗಿಡಕ್ಕೆ ನೀರು ಬೇಕಾಯ್ತು ಸಾಕಾಯ್ತು ಅಂತ ಮೊದಲು ಹ್ಯಾಂಗೆ ತಿಳ್ಕೊತಿದ್ರು, ಒಂದು ಎಲೆ ಹರಿತಿದ್ರು, ಹಿಂಗೆ ಮಡಿಸ್ತಿದ್ರು, ಅದು ಅದು ಮುರಿಬೇಕದು, ಹಾರ್ಡಿರ್ಬೇಕು ಅಂದ್ರೆ ನೀರು ಸಫಿಷಿಯೆಂಟ್. ಅದು ಮೆತ್ತಗಿತ್ತಂದ್ರೆ ನೀರು ಬೇಕಾಗ್ಯದ ಅಂತ ಅರ್ಥ.
ಹ್ಞೂ
ಈಗ ಈಗ ಅದಕ್ಕಿಂತ ಹೆಚ್ಚು ಮುಂದುವರೆದ ಟೆಕ್ನಾಲಜಿ ಅಂತಂದ್ರೆ ಒಂದಿಷ್ಟು ಸೆನ್ಸರ್ ಬರ್ತದೆ. ನಮ್ಮಲ್ಲಿ ಅದಾವ, ಅಜ್ಜರಿ ತೋರ್ಸಿಲ್ಲ. ನೆಲದಾಗ ನೀವು ಮುಚ್ಚಿಟ್ರಂದ್ರೆ ಅಲ್ಲಿ ತೇವಾಂಶ ಎಷ್ಟು ಅದ, ಎಷ್ಟು ನೀರು ಕೊಡಬೇಕು, ಎಷ್ಟು ಬಿಡ್ಬೇಕು ಅನ್ನೋದು ಹೇಳ್ಬಿಡ್ತದೆ. ಇದ್ರ ಮ್ಯಾಲೆ ನಿಮಗೆ ನೀರನ್ನು ಉಳಿತದೆ.
ಮಷೀನ್ ಅದೇನು ಸರ್ ಅದು?
ಮಷೀನೇ ಅದ. ಬೆಳಿಗ್ಗೆ ಎಷ್ಟು ನೀರು ಕೊಡಬೇಕು, ಎಷ್ಟು ಟೈಮ್, ಎಷ್ಟು ತಾಸು ನೀರು ಕೊಡಬೇಕು, ಅದೆಲ್ಲ ಹೇಳ್ತದೆ. ಇದರಿಂದ ನಿಮ್ಗೆ ನೀರು ಏನಂತಾರಲ್ಲ, ಊಟ ಬಲ್ಲವನಿಗೆ ರೋಗ ಇಲ್ಲತ್ತ. ಭೂಮಿಗೂ ನೀರು ಎಷ್ಟು ಕರೆಕ್ಟ್ ಪ್ರಮಾಣ ಕೊಡ್ತೀರಿ ಅಷ್ಟು ಕೊಟ್ರೆ ನಿಮ್ಮ ಬೆಳೆಗೆ ರೋಗನೂ ಬರೋದಿಲ್ಲ, ಆಮೇಲೆ ಈಲ್ಡು ಜಾಸ್ತಿ ಬರ್ತದೆ. ಏನಾಗ್ತದೆ, ನೀವು ಡ್ರಿಪ್ ಮಾಡಿ ಮಡಿ ಮಾಡಿ ನೀರು ಬಿಡ್ತೀರಿ, ನೀರು ಬಿಟ್ಟಿಂದ ಗೊಬ್ಬರ ಹಾಕ್ತೀರಿ, ಗೊಬ್ಬರ ಹಾಕಿದ ಮತ್ತೆ ಎರಡನೇ ಸರಿ ನೀರು ಬಿಡ್ತೀರಿ. ನೀರು ಬಿಟ್ಟಿಂದ ಹೆಚ್ಚಿಗೆ ನೀರು ಕೊಟ್ಟಂದ್ರೆ ಅಲ್ಲಿರ್ತಕ್ಕಂಥ ಗೊಬ್ಬರದ ಲಘು ಪೋಷಕಾಂಶ ಹರ್ಕೊಂಡು ಸೈಡ್ ಬರ್ತದೆ, ಅಲ್ಲಿ ಕಸ ಏಳ್ತದೆ. ಆ ಕಸ ತೆಗಿಲಕ್ಕೆ ಮಾತ್ರ ರೊಕ್ಕ ಕೊಟ್ಟು ಕಸ ತೆಗಿಸ್ತೀರಿ ನೀವು. ಕಸ ಬೆಲ್ಲ ಬರ್ಲಾರ್ದಂಗೆ ಬೆಳಿಬೋದಲ್ಲ.
ಹ್ಞೂ
ಸಾಕಷ್ಟು ತಂತ್ರಜ್ಞಾನ ಅದಾವೆ. ನೀವೇನಾರ ತೋಟಗಾರಿಕೆ ಬೇರೆ ಅಂಥ ಇಂಥವು ಏನಾರ ಮಾಡ್ಬೇಕಂತಂದ್ರೆ ಮಲ್ಚಿಂಗ್ ಮಾಡ್ತೀರಿ, ಅಲ್ಲಿ ಕಸ ಏಳಂಗಿಲ್ಲ. ಈಗ ನಮ್ಮಲ್ಲೆಲ್ಲ ದ್ರಾಕ್ಷಿಗೆ ಸುದಕ್ಕೆ ಮಲ್ಚಿಂಗ್ ಮಾಡ್ತಾರೆ. ದ್ರಾಕ್ಷಿ ಬೆಳೆ ಬಡ್ಡಿಗೆ ಅಲ್ಲಿ ಕಸನೇ ಏಳಂಗಿಲ್ಲ, ಸಾಲಿನಾಗ ಕಸ ಏಳಂಗಿಲ್ಲ. ನಡುವೆ ಎದ್ದಿದ್ದಿದ್ರೆ ಟ್ಯಾಕ್ಟ್ರಲ್ಲೇ ಹೆಂಗೆ ಒಂದು ತೊಗೊಂಡೋದ್ರೆ ಹೋಗಿಬಿಡ್ತದೆ ಅದು.
ಹ್ಞೂ
ಸಾಲಿನಾಗಿಂದ ಕಸ ಹೆಂಗೆ ತೆಗಿತೀರಿ, ಅದಕ್ಕೆ ಮತ್ತೆ ಆಳುಗಳು ಹಚ್ಬೇಕು, ಆಳುಗಳು ಸಿಗೋದಿಲ್ಲ. ಅದೇ ಮಲ್ಚಿಂಗ್ ಮಾಡಿಬಿಟ್ರೆ ಅಂದ್ರೆ ಕಸನೇ ಏಳೋದಿಲ್ಲ. ಅದು ಮಲ್ಚಿಂಗ್ ಎಂಥದ್ದು, ನಿಮ್ಮ ಕಬ್ಬಿನ ರೌದಿ ಮಲ್ಚಿಂಗ್.
ಹ್ಞೂ
ಕಬ್ಬಿನ ರೌದಿ ಎಲ್ಲರೂ ಬೆಂಕಿ ಹಚ್ಚಿ ಸುಡ್ತಾರೆ ಹೌದಿಲ್ಲ ರಾಶಿಗಿಂದ.
ಹೌದು ಹೌದು ರೀ.
ಆ ಕಬ್ಬಿನ ರೌದಿ ಪೆಂಡಿ ಮಾಡೋ ಮಷೀನ್ ಅದಾವು. ರೌದಿ ಪೆಂಡಿ ಮಾಡ್ತಂದ್ರೆ ಒಂದು ಪೆಂಡಿಗೆ ಇಪ್ಪತ್ತೆರಡು ರೂಪಾಯಿ ಬೀಳ್ತದೆ. ರೊಕ್ಕ ಕೊಟ್ಟು ತೊಗೋತಾರೆ ಒಂದು ಪೆಂಡಿಗೆ ಇಪ್ಪತ್ತೆರಡು ರೂಪಾಯಿ. ನಿಮ್ಮಲ್ಲಿ ರಗಡ್ ಸಿಗ್ತದೆ. ಆ ಥರ ವೈಜ್ಞಾನಿಕ ರೀತಿ ನೀವು ಕೃಷಿ ಮಾಡಿದ್ರೆ
ಇಲ್ಲ ರೀ, ನಮ್ಮಲ್ಲಿ ಇದ್ದಿದ್ದೆ ಸುಟ್ಟೆ ತೆಗಿತೀವಿ ರೀ.
ಸುಟ್ಟೆ ತೆಗಿತೇವೆ ರೀ.
ಸುಟ್ಟು ಆ್ಯಕ್ಚುಲಿ ಸುಡಬಾರ್ದು ರೀ, ಅದನ್ನು ಸುಡಬಾರ್ದು.
ಹಾಂ ಹೌದು ರೀ.
ಆಮೇಲೆ ಅವೆಲ್ಲ ಏನಾಗ್ತಾವು, ಅದು ಕಾರ್ಬನ್ ನಿಮ್ಮ ಹೊಲ್ದಂದು ಅದನ್ನು ಹೊರಗೆ ಕೊಟ್ರತ್ತಂದ್ರೆ ನಿಮ್ಮ ಹೊಲ್ದಂದು ಒಂದಿಷ್ಟು ಅದ್ರದ್ದು ಭೂಮಿದ ಆಯುಷ್ ಕಡಿಮೆ ಆದಂಗೆ.
ಹ್ಞೂ
ನಿಮ್ಮ ಹೊಲ್ದಂದು ಕಸ ಕಡಿ ಸುಟ್ರತ್ತಂದ್ರೆ ಅದ್ರದ್ದು ಆಯುಷ್ ಕಡಿಮೆ ಆದಂಗೆ. ಭಾಳ ಐತಿ, ನಾವು ತಿಳ್ಕೊಳ್ಳಾರ್ಕ ನಮ್ಮ ಭೂಮಿನ ನಾವೇ ಹಾಳು ಮಾಡ್ತಾಯಿದ್ದೀವಿ.
ಹಾಂ ಹಾಂ
ಯಾಕಂದ್ರೆ ಒಂದು ಒಂದು ಈಗ ಏನು ಮಾಡ್ತಾರೆ, ಎಷ್ಟೋ ಮಂದಿ ಬೆಂಕಿ ಹಚ್ತಾರೆ. ಬೆಂಕಿ ಹಚ್ಚೋದ್ರಿಂದ ಏನಾಗ್ತದೆ, ಭೂಮಿಯಲ್ಲಿ ಬೇಕಾದಂಥ ಏನು ಇವು ಇರ್ತಾವಲ್ಲ ಜೀವಿಗಳು ಕೆಳಗೆ ಹೊಕ್ಕಾವ ಅವು.
ಜೀವಾಣುಗಳು,
ಕೆಳಗೆ ಹೋಗಿ ಮುಂದೆ ಅವು ಮ್ಯಾಲೆ ಬರೋದೇ ಇಲ್ಲ.
ಸೂಕ್ಷ್ಮ ಜೀವಾಣುಗಳು.
ಸೂಕ್ಷ್ಮ ಜೀವಾಣುಗಳು ಹೋಗೇ ಬಿಡ್ತಾವೆ ಅವು.
ಹೌದು, ಹಂಗೆ ಆಗ್ಯದ ಸರ್. ಈಗ ಉರಿ ಹಚ್ಚಿದೇವಲ್ಲ ರೀ, ಅದು ಜಾಗ ಸುಡ್ತದ, ಅಲ್ಲಿ ಬೆಳೆ ಆಗಲ್ಲ ರೀ.
ಬೆಳೆ ಆಗಂಗಿಲ್ಲ ಇಲ್ಲಿ, ಸೂಕ್ಷ್ಮ ಜೀವಿಗಳು ಕೆಳಗೆ ಹೋಗಿಬಿಡ್ತಾವೆ. ಮುಂದೆ ನೀವು ಏನು ರಾಮಾಯಣ ಮುಗಿಸಿದ್ರೂ ಅದು ಮ್ಯಾಲೆ ಬರೋದಿಲ್ಲ. ಅವು ಮ್ಯಾಲೆ ಬರ್ಬೇಕಾದ್ರೆ ಅವಕ್ಕೆ ಬೇಕಾದ ಪೂರಕವಾದಂಥ ವಾತಾವರಣ ಇರಬೇಕು. ಆ ವಾತಾವರಣ ಬರ್ಬೇಕಾದ್ರೆ ಏನದ, ಒಂದರಿಂದನೇ ಸಾಧ್ಯ ಅದ ಆ ಜೀವಿಗಳು ಮ್ಯಾಲೆ ತರಿಸ್ಲಾಕ. ಏನಂದ್ರೆ ನಮ್ಮ ದೇಶಿ ಆಕಳದ ಗೋಮೂತ್ರ ಏನದಲ್ಲ, ಆ ಗೋಮೂತ್ರ, ಪಂಚಗವ್ಯ, ಗೋಕೃಪಾಮೃತ ಇವು ನಾವು ಬಳಸಿದ್ರೆ ಮಾತ್ರ ಆ ಜೀವಿಗಳು ಬರ್ತಾವೆ. ಅದರ್ವೈಸ್ ನೀವು ಬೇರೆ ಏನು ಬೇಕಾದಕ್ಕೆ ರಾಸಾಯನಿಕ ಹಾಕಿದರೂ ಅವು ಬರೋದಿಲ್ಲ. ಅವು ಎಷ್ಟು ಸೂಕ್ಷ್ಮ ಇರ್ತಾವತ್ತಂದ್ರೆ ಸುಮಾರು ಏನಂದ್ರು ಭೂಮಿ ಒಳಗೆ ಐದರಿಂದ ಹತ್ತು ಹದಿನೈದು ಫೂಟ್ ತನಕ ಕೆಳಗೆ ಹೋಗ್ತಾವೆ, ಮ್ಯಾಲೆ ಬರೋದೇ ಇಲ್ಲ. ಅವಿದ್ರೆ ಬೆಳೀರಿ. ವಾತಾವರಣ ಈಗ ನೋಡಿರಿ, ನಮ್ಮ ಒಂದು ಒಂದು ಒಳ್ಳೆಯ ವಾತಾವರಣ ತೋಟ ಮಾಡಿದೆವು ಅಂತಂದ್ರೆ ನಮಗೆ ತೋಟ ಬಿಟ್ಟು ಹೋಗಕ್ಕೆ ಮನಸ್ಸು ಬರೋದಿಲ್ಲ. ಅದೇ ರಮ ರಮ ಹತ್ತಿತ್ತು, ಬೆಳೆ ಇಲ್ಲ, ಏನೂ ಇದು ಇಲ್ಲ, ಗಿಡ ಇಲ್ಲ, ಏನೂ ಇಲ್ಲ ಅಂದ್ರೆ ನಮ್ಗೆ ನಿಂದ್ರಕ್ಕೆ ಆಕ್ಕದನ್ರಿ? ಈಗ ಈ ಗಿಡದ ನೆರಳಿಗೆ ಕೂತೀವಿ ಇಲ್ಲಿ, ಇದು ಗಿಡ ಅದತ್ತ ಹೇಳಿ ಇಲ್ಲಿ ಎಲ್ಲರೂ ಕೂತು ಎಲ್ಲ ಇಲ್ಲಿ ಪ್ಲ್ಯಾನ್ ಮಾಡೀವಿಲ್ಲ ರೀ. ಹಂಗೆ ಆ ನಿಟ್ಟಿನಾಗ ಒಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡಬೇಕು. ಒಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡಿ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತದೆ. ಆಮೇಲೆ ಆ ನಿಟ್ಟಿನಾಗ ಏನು ನಾವು ಏನು ಮಾಡ್ತೀವಿ, ಈಗ ಒಬ್ರು ಆಕಳು ಇರಂಗಿಲ್ಲ, ಏನೂ ಇರಂಗಿಲ್ಲ, ಸ್ವಲ್ಪ ಜಮೀನು ಇರ್ತದೆ, ಮೇಂಟೈನ್ ಆಗಲ್ಲ ಅಂತಾರೆ, ಹೌದಿಲ್ಲ ರೀ? ನಿಮ್ಮ ಊರಾಗ ಎಷ್ಟು ಮಂದಿ ಇಲ್ಲ? ಒಂದು ಒಂದು ಸ ಒಂದು ಟೈಮ್ ಎರಡು ಲೀಟ್ರ್ ಗೋಮೂತ್ರ ತಂದ್ರೆ ಹದಿನಾರು ಲೀಟ್ರ್ ನೀವು ಇದನ್ನು ಮಾಡ್ಬೋದು, ಪಂಚಗವ್ಯ ಮಾಡ್ಬೋದು. ಅದಕ್ಕೇನು ಬೇಕಾಗಿಲ್ಲ, ಎಳ್ನೀರು ಬೇಕಾಗ್ತದೆ, ಜೇನುತುಪ್ಪ ಬೇಕಾಗ್ತದೆ, ಮಜ್ಜಿಗೆ ಇದು ಹಾಲು ಮೊಸರು ಬೇಕಾಗ್ತದೆ, ಐದು ಕೆ ಜಿ ಆಕಳ ಹಿಂಡಿ ಬೇಕಾಗ್ತದೆ. ಇಷ್ಟು ಹಾಕಿದ್ರೆ ಹದಿನಾರು ಲೀಟ್ರ್ ಆಗ್ತದೆ. ಹದಿನಾರು ಲೀಟ್ರ್ ಆತಂದ್ರೆ ಮೂವತ್ತು ಎಮ್ ಎಲ್ ಹನ್ನೆರಡು ಲೀಟ್ರ್ ನೀರಿನಾಗ ಮಿಕ್ಸ್ ಮಾಡ್ಬೋದು ನೀವು. ಎಷ್ಟು? ಮೂವತ್ತು ಎಮ್ ಎಲ್ ಮೂವತ್ತು ಎಮ್ ಎಲ್ ಹನ್ನೆರಡು ಲೀಟ್ರ್ನಾಗ ಆಗತ್ತಂತಂದ್ರೆ ನಿಮಗೆ ಒಂದು ಲೀಟ್ರ ಮೂವತ್ತಾರರಿಂದ ನಲ್ವತ್ತಾರು ಲೀಟ್ರ್ ಮೂವತ್ತಾರು ಲೀಟ್ರ್ ಇದು ಆಗ್ತದೆ.
ಅವು ದೇಶಿ ತಳಿ ಬೇಕೇನು ರೀ?
ದೇಶಿ ತಳಿನೇ ಬೇಕು. ನೀವೆಲ್ಲಿ ಎಚ್ ಎಫ್ ಹೈಬ್ರಿಡ್ ನಡೆಯಂಗಿಲ್ಲ, ಎಮ್ಮಿದು ಕಡಂಗ ಅದು ನಡೆಯಂಗಿಲ್ಲ ಅಂತ.
ಜರ್ಸಿ ನಡೆ. ಹಾಂ ಹಾಂ ಹಾಂ
ಅದಕ್ಕೆ ಯಾಕಂದ್ರೆ ಅವು ನೋಡಿರಿ, ನೀವು ದೇಶಿ ಆಕಳಿದ್ದಲ್ಲಿ ಅದು ಲಕ್ಷಣನೇ ಬೇರೆ ಅದು.
ಅವ್ರ ಬಲ್ಲಿ ಅವ ರೀ,
ಹಿಂದೆ ಹಿಂದೆ
ಹ್ಞೂ
ಬಾ ಮಸ್ತ್ ಅವ ರೀ ಎರಡು ಆಕಳ ರೀ.
ಹ್ಞೂ ಇರ್ಬೇಕ್ರಿ ಆಕಳು ಇರ್
ಗೀರ್ ತಳಿ ಆಕಳದ್ರಿ ಅವ್ರ ಬಲ್ಲಿ.
ಹ್ಞೂ ರೀ.
ಗೀರು ನಡೀತದೆ, ಇವು ದೇಶಿ ತಳಿ ಇವು.
ಗೀರವರ್ ಸರ್.
ಹ್ಞೂ ಆಮೇಲೆ ನಿಮ್ಮ ಆಕಳುಗಳಿಗೆ ಏ ಇದು ಕಾರ್ನಾಗ ಅಲ್ಲಿ ಮುಂದೆ ಸೋಪ್ ಇಟ್ಟಿದ್ದೆ ನೋಡು, ಕೊಡು ಈ ಕಡೆ ಮುಂದೆ. ಆಮೇಲೆ ನೀವು ಅಲ್ಲೆಲ್ಲ ಆಕಳ ದನ ಕರುಗಳು ಇದ್ದಾವಲ್ಲ, ಅವಕ್ಕೇನಾರ ಕುತ್ತಿಗೆ ಉಣ್ಣಿ ಪಣ್ಣಿ ಅದಾವನ,
ಹಾಂ ಇರ್ತಾವೆ. ಅವ್ರು ಹೆಂಗೆ ಜರ ಇದು ಮಾಡ್ತೇವೆ ಸರ್, ಔಷಧ ಹಚ್ತೇವೆ.
ಅದಕ್ಕೆ ಔಷಧನ ಹಚ್ಚಬೇಡ್ರಿ. ಅದಕ್ಕೆ ಸೋಪ್ ತಂದೀನಿ ನಾ, ಅದು ಹರ್ಬಲ್ ಸೋಪ್.
ಹ್ಞೂ.
ನಮ್ಮ ಬಾ ಬಾಗಲಕೋಟೆ ಬಯೋಟೆಕ್ನಾಲಜಿ ಕಾಲೇಜ್ದವರು ತಯಾರು ಮಾಡಿದ್ದದು. ರಿಸಲ್ಟ್ ಭಾರಿ ಅದ. ನಿಮಗೆ ಸ್ಯಾಂಪಲ್ ಎಲ್ಲರಿಗೆ ಒಂದೊಂದು ಸ್ಯಾಂಪಲ್ ಕೊಡ್ಬೇಕಂತ ಹೇಳಿ ತೊಗೊಂಬಂದೀವಿ. ಅಂದ್ರೆ ದನಕರುಗಳು ಇದ್ರವ್ರು
ಅದು ಔಷಧ ಹಚ್ಚಣ ಸರ್, ನಾಳಿನೇ ಬಿದ್ದಂಗೆ ಆತದ. ಕರುಗಳು ಕರುಗಳು ನಡೆಯಲ್ಲ ಸರ್ ಅವು.
ಔಷಧ ಹಚ್ಚಬೇಡ್ರಿ ಒಟ್ಟೆ.
ಆ ದೊಡ್ಡ ದನಕ್ಕೆ ನಡಿತಾವೆ ರೀ, ಕಿತ್ತದಂಗೆ ಆಗ್ಯಾವ ರೀ ಎಮ್ಮೆ.
ನೀವು ಹೆಂಗೆ ಸ್ನಾನ ಮಾಡ್ತೀರಲ್ಲ, ಆಕಳುಗಳು ತೊಳಿತಾರಲ್ಲ, ಹಂಗೆ ಆ ಸಾಬೂನು ಹಚ್ಚಿ ತೊಳೆದ್ರೆ ಸಾಕು.
ಹ್ಞೂ.
ಇಲ್ಲೇ ಮುಂದಿತ್ತಲ್ಲ ನೋಡು, ಮುಂದೇನು ಹಿಂದೆ ಇಲ್ಲ, ಡಿಕ್ಕೆಗಲ್ಲ ಮುಂದೆ. ಅದಕ್ಕೆ ನಾವು ಬರೇ ನಮ್ದು ಮೂಲ ಉದ್ದೇಶ ರೈತರು ವಿಷಮುಕ್ತ ಆಹಾರ ಬೆಳಿಬೇಕು, ಸ್ವಾವಲಂಬಿಯಾಗಿ ಬದುಕಬೇಕು. ಆಮೇಲೆ ಇನ್ನೊಂದು ಯಾವುದೋ ಒಂದು ಈ ಮ್ಯಾಕ್ಸಿಮಮ್ ನಮಗೆ ಅಂದಂಗೆ ಮ್ಯಾಕ್ಸಿಮಮ್ ಸಬ್ಸಿಡಿ ಅದು ಇದು ಹಾಂ
ಅದ ರೀ ಅವ್ರ ತಳಿ.
ಹಾಂ ಬೇಷ್ ಅದ.
ಅವು ಕಿವಿ ಉದ್ದಿದ್ದೀವ್ರಿ ಸರ್.
ಹಾಂ ಹಾಂ ಅದೇ
ಗೇರು ತಳಿ ಇತ್ತಲ್ರಿ.
ಗೀರ್.
ಗಿರ್ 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 ಹ್ಞೂ ಐತೆ
ಅದ್ರ ಹಾಲು ಭಾಳ ಸ್ವಾದ ಸರ್.
ಅಲ್ಲೇ ಮುಂದೆ ನಾ ಕೂಡಲ್ಲಿ ಮುಂದೆ
ಹ್ಞೂ
ಹ್ಞೂ, ಎಮ್ಮಿಕ್ಕಿಂತ ಇದು ಇರ್ತದೆ.
ತೆಳಗಿಟ್ಟಿದ್ದೆವು.
ಹೆಚ್ಚು ಹೆಚ್ಚು ಇರ್ತದೆ.
ಅಲ್ಲಿ ಇಟ್ಟು ನೋಡು, ಅಲ್ಲಿ ಅದ ನೋಡು, ಅಲ್ಲಿ ಅಲ್ಲಿ ಐತೆ ನೋಡು, ಐತೆ ಬಾಯಿಲೆ ಹೊರಗೆ
ಖನಿಜಾಂಶ ಪ್ರೋಟೀನ್ ಅಂಶಗಳು ಜಾಸ್ತಿ ಅದ ರೀ ಅದರಲ್ಲಿ.
ತಮ್ಮ. ಒಂದಿಟ್ಟು ಇವು ಬ್ರ್ಯಾಂಡಿಂಗ್ ಮಾಡತ್ತೀವಿ, ಇನ್ನೂ ಬ್ರ್ಯಾಂಡಿಂಗ್ ಮಾಡಿಲ್ಲ. ಬಟ್ ರಿಸಲ್ಟ್ ಅಲ್ಟಿಮೇಟ್ ರಿಸಲ್ಟ್ ಬಂದದ ಎಲ್ಲ ಕಡೆ. ನಿಮಗೆಷ್ಟು ಇದ್ರದ್ದು ಇದಾಗ್ಲತ್ತ ಹೇಳಿ. ಅವು ಉಣ್ಣೆ ಹತ್ಕೊಂಡಿದ್ದು ಇದಾಗಿದ್ರೆ ಉದುರೇ ಬಿಡ್ತಾವ್ರಿ ಇದಕ್ಕೆ. ಹ್ಞೂ ಮತ್ತು ಯಾವುದೇ ರೀತಿ ಸೈಡ್ ಎಫೆಕ್ಟ್ ಅಲ್ಲ. ಹರ್ಬಲ್ ಸೋಪ್ ಇದು,
ಹ್ಞೂ
ಈ ಥರ ಬರ್ತದೆ.
ದನ ಇದ್ದವ್ರು ತೋರಿ,
ಹ್ಞೂ
ತೋರಿ ಈ ಕಡೆ ಒಂದು ಕುರಿ.
ದನ ಇದ್ದವ್ರು ತೋರಿ.
ನೋಡಿ ಸರ್.
ಹೋತಾರ ಸಾಬಿ ಅದಕ್ಕೆ
ಹಾಕೊಂಡು ನಮ್ಮಲ್ಲಿ ಇಲ್ಲೇ ಇಲ್ಲ,
ಹಾಂ ಏ
ಎಮ್ಮೆ ಹೋತಾವ್ರಿ ಅದಕ್ಕೆ.
ದನನೇ ಇಲ್ಲ.
ಏ ಚಿನ್ನಿ, ನೀವು ಹೋಗಿ.
ಹೋಕ್ಕವು, ನೀವು ಯೂಸ್ ಮಾಡಿ ನೀವೇ ಹೇಳ್ರಿ ರಿಸಲ್ಟ್. ನಾವೇನು ಹೇಳಂಗಿಲ್ಲ ಇದ್ರ ಬಗ್ಗೆ, ನೀವು ಯೂಸ್ ಮಾಡಿ ನೀವೇ ಹೇಳ್ಬೇಕು.
ಇದು ಹಾಕೋತಿ
ದನಗಳಿಗೆ ಅದು ಇದು ಆಗಿದ್ದು ಅದಕ್ಕೆ ಹಚ್ಚಿ ತೊಳೆದು ಬಿಡೋದು ನೀರು ಹಾಕಿ.
ನಿಮ್ಮದು ಒಂದು ಇದು ಕೊಡಿರಿ ಸರ್,
ಹ್ಞೂ ಕಾರ್ಡ್ ಅದಾವೆ, ಕಾರ್ಡ್ ತಂದೀವಿ.
ಕಾರ್ಡ್ ಕೊಡಿರಿ, ಯಾವಾಗಲೂ ಫೋನ್ ಹಚ್ತೀವಿ. ನಮ್ಮ ಅಲ್ಲಾಬಾದಿಂದ ಡಾಕ್ಟ್ರ್ ಬರ್ತಾರೆ, ಕೊಡ್ತೀವಿ ರೀ.
ಆ ಕಡೆ ಎಲ್ಲ ಆ ಕಡೆ ಆ ಕಡೆ ಎಲ್ಲ ಕುಡ್ಕೋತ ಹೋಗ್ರಿ, ಆ ಕಡೆ ಎಲ್ಲ ಕೊಡ್ರಿ.
ಹ್ಞೂ
ಸರ್, ಇದಕ್ಕೆ ಎಷ್ಟು ರೇಟ್?
ಈ
ಯಾವ್ದು ಇದು ಮೂವತ್ತು ರೂಪಾಯಿ ಒಂದು ಸೋಪಿಗೆ. ಇಲ್ಲ, ಇದು ನಿಮಗೆ ಸ್ಯಾಂಪಲ್ ಅದು. ಇದು ನೀವೇನು ಇದು ಇದು ನಿಮಗೆಲ್ಲ ಇದ್ರ ನೀವು ಅನುಭವ ಅನುಭವಿಸಿ ಆಮೇಲೆ ನಮಗೆ ಕೊಡಾತ್ರತ್ತ.
ಇದು ಡಾಕ್ಟ್ರ್ ಬಲ್ಲಿ ಆರ್ ಎಮ್ ಎಮ್ ಆರ್ಗಳು ಬರ್ತಾರೆ,
ಈ ಕಡೆ ತಗೋ
ಹಾಂ
ಕೊಡ್ತಾರೆ ಪುಕ್ಕಟ. ಇದು ನೋಡಿರಿ, ಟೆಸ್ಟ್ ಮಾಡಿರಿ ಆಯ್ತು. ಹಿಂಗೆ ಸಾಹೇಬ್ರು ಈ ಪದ್ಧತಿ ಕೊಡ್ಲಕತ್ತಾರೆ ನಿಮಗೆ.
ಈ ಕಡೆ ತಗೋ.
ರಿಸಲ್ಟ್ ಬಂದ ಬಳಿಕ ಮತ್ತೆ ನೀವು ಬೇಕಾದ್ರೆ ತರ್ಸ್ರಿ ಎಲ್ಲರಿಗೆ.
ಅಲ್ಲ, ನಿಮಗೆ ಇದ್ರ ಬಗ್ಗೆ ಒಂದು ಇದು ಗುರುತಾಗ್ಲತ್ತ.
ಇದು
ಎಲ್ಲ ದನ
ತಗೋ.
ಆಮೇಲೆ ನಮ್ದು ಆಲ್ಮೋಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ಯಾರೇ ನೋಡಿರೇನ ಇಲ್ಲ? ಎಲ್ಲಲ್ಲ ಇಲ್ಲನ?
ಇಲ್ಲ ಸರ, ಏನು ಏನು ತೆಗಿಬೇಕು ರೀ?
Jnana Lahari ಅಂತಂತದ ಯೂಟ್ಯೂಬ್ನಾಗ ಎಲ್ಲ ಕೃಷಿ ಬಗ್ಗೆ ಮಾಹಿತಿ ಎಲ್ಲ ಐತೆ ಅದ್ರಾಗ.
ಹಿಂಗೆ ರೀ.
ನೀವು ಅದ್ರೊಳಗೆ ಸಬ್ಸ್ಕ್ರೈಬ್ ಮಾಡಿದ್ರಂದ್ರೆ ಎಲ್ಲ ನಮ್ಮ ಹೋಮಿಯೋಪತಿ ಹಿಡ್ಕೊಂಡು ಯಾವ ಥರ ತಂತ್ರಜ್ಞಾನ ಯಾವ ಥರ ಅಡಾಪ್ಟ್ ಮಾಡ್ಕೋಬೇಕು.
ನೀವು ಹಾಕ್ಲು ಬರ್ತೇನೆ ಸರ್ ಅದು.
ಏನೇ ನಿಮ್ಮ
ಹಾಂ ಬರ್ತದಲ್ಲ ರೀ. ಹ್ಞೂ Jnana Lahari ಅಂತ ಹೊಡಿಬೇಕು ರೀ.
ಯೂಟ್ಯೂಬ್ನಾಗ ಏನು ತೆಗಿಬೇಕು ರೀ?
ಎಸ್ ಸರ್, ಮಾಡಿಕೊಡ್ರಿ.
ಹ್ಞೂ
ಎಲ್ಲ ಅಗ್ರಿಕಲ್ಚರ್ದೆಲ್ಲ ಬರ್ತದೆ ಸರ್.
ಎಲ್ಲ ಬರ್ತದೆ ರೀ. J N A N A ಅಂತ ಹೊಡಿಬೇಕು ರೀ. ಸ್ಪೇಸ್ ಕೊಟ್ಟು L A H A R I ಇಲ್ಲಿ ಬರ್ತದೆ ನೋಡಿರಿ.
ಇಲ್ಲದ ನೋಡಿರಿ, ಇದು ಸಬ್ಸ್ಕ್ರೈಬ್ ಮಾಡಿ ನೀವು ನೋಟಿಫಿಕೇಷನ್ ಆನ್ ಮಾಡ್ಕೋರಿ. ನೋಟಿಫಿಕೇಷನ್ ನಿಮ್ದು ಆನ್ ಇಲ್ಲರಿ, ಡಿಸೇಬಲ್ ಮಾಡಿರಿ, ಆನ್ ಮಾಡ್ಕೋರಿ. ಇಲ್ಲಿ ಕೃಷಿಗೆ ಸಂಬಂಧಪಟ್ಟಂಗೆ ಎಲ್ಲ ವಿಡಿಯೋಗಳು ಬರ್ತಾವೆ ನಿಮಗೆ. ಯಾವ ರೀತಿ ಕೃಷಿ ಇದನ್ನು ಮಾಡಬೇಕು, ವೆದರ್ ಸ್ಟೇಷನ್ ಇಲ್ಲೆಲ್ಲ ಅದಾವ ನೋಡಿರಿ ವಿಡಿಯೋ.
ಈಗ ನಾನು ಯೂಟ್ಯೂಬ್ ಮಾಡಿದ್ದೆ.
ಹ್ಞೂ
ನೀವು ಮಾಡಿದ್ದೆ. ಅವ್ರು ಮಾಡ್ಯಾರ.
ಈಗ ಸದ್ಯ ಜೋಳಕ್ಕೆ ನಮಗೆ ಈಗ ಬೇಕಾಗಿದೆ ಸರ್, ಕಿಡಿ ಹತ್ಲಕತ್ತಾವ. ಆಮ್ಯಾಗ ಎಣ್ಣೆ ಅದಕ್ಕೆ ಸ್ಪ್ರೇ ಏನು ಈಗ ಬಿತ್ತಿದೇವೆ ರೀ ನಿನ್ನೆ ಮೊನ್ನೆ.
ಜೋಳ ಹ್ಞೂ ಯಾಗ ಈಗ ನೀರು ಹಾಸ್ತ್ರೇನು ಅದಕ್ಕೆ?
ಹ್ಞೂ ಎರಡು ಎಕರೆ.
ಈಗ ಹಸಿನ ನೀರಿಂದ ಜೋಳಕ್ಕೆ ಕೊಡ್ತೀನಲ್ಲ ನಾನು ನಿಮ್ಗೆ.
ಹಾಂ, ನೀರು ನೀರು ನೀರು.
ಹಾಂ,
ಹ್ಞೂ ನನಗೆ ಒಂದು ಫೋಟೋ ಕಳಿಸ್ರಿ.
ಹ್ಞೂ.
ಹ್ಞೂ
ತಂದಿಲ್ಲ ಕೊಡುವತ್ತಾಳ ಅವ್ರಿಗೆ.
ಏನು?
ಇವ್ರದ್ದು ವಿಡಿಯೋ ಮಾಡ್ಕೊಂಡಿದ್ದೆ,
ಏ
ಹಾಂ ರೀ
ಅದ್ರಾಗ ಬರ್ತದೆ.
ಗಿರೀಶ,
ಅವ್ರಿಗೆ ಫೋನ್ ಮಾಡಕ್ಕೆ ಹೇಳು ಅವನಿಗೆ.
ಇವ್ರದ್ದು ವಿಡಿಯೋ ಮಾಡ್ಕೊಂಡಿರಲ್ಲ ಅದ್ರಾಗ.
ನಮ್ಮ ದೋಸ್ತರೊಬ್ರು
ಹಾಂ ರೀ, ಅವ್ರದ್ದು ಅವ್ರದ್ದು ಬರ್ತದೆ ರೀ, ಇದ್ರಾಗ ನಮ್ಮ ಚಾನಲ್ನಾಗ ಬರ್ತದೆ ರೀ, ನಿಮಗೆಲ್ಲ ಕಳ ಕಳಿಸ್ತೀವಿ.
ಅಲ್ಲಿ ಅಲ್ಲಿ ಯಾಮನ ಅವನಿಗೆ ಫೋನ್ ಮಾಡಕ್ಕೆ ಹೇಳು. ಅವ್ರು ಯಾರು ಕುಮಾರ್. ಹಾಂ,
ನಮ್ಮ ದೋಸ್ತರೊಬ್ರು ಹತ್ತು ಎಕರೆ ಮಾಡೋರು.
ಇಲ್ಲಿ ಅದ ನೋಡಿರಿ ಹೆಸರು Jnana Lahari, ಇದು ಹೊಡೀರಿ, ಇದು ಇತ್ತಂದ್ರೆ ಬರ್ತದೆ ನೋಡಿರಿ.
ಅವನಿಗೆ ಹಚ್ಚು.
ತೋರಿಸಿ ಕೊಡ್ರಿ. ಏನು
ಸ್ವಲ್ಪ ಇದು ಮಾಡಿಕೊಡ್ರಿ ನೋಡ್ರಿ ಅದು ಯೂಟ್ಯೂಬ್ದಾಗಿಂದ.
ನಿಮ್ದು ಮಾಡೀನಿ ರೀ, ಐತ್ರಿ
ಹಾಂ,
ಅಲ್ಲಿ ಮಣ್ಣು ಮಾಡಿ ಕೊಟ್ಟಾರ ನೋಡಿರಿ.
ಐತ್ರಿ ನಿಮ್ದು ಮಾಡೇವ್ರಿ.
ಅಲ್ಲಿನ ಸೈಟ್ ಇದಾಗಿ ಕೊಟ್ಟರೆ ಮಾಡಿಕೊಟ್ಟಾರೆ.
ಅಲ್ಲಿ ಮನ್ಯಾಗಿದ್ದಾಳೆ ಏನ್ರಿ?
ಹ್ಞೂ.